Akashvani.
ಓ ಭಾರತಿ ವಿಶ್ವಾತ್ಮ ಸ್ವಾಂತ ಸಂಭವೇ ಸಕಲ ಚೇತನಾರಾಧನ ದೈವವೇ.
ದೇಶಕ್ಕಾಗಿ ನಾವು ಜನಾಭಿಪ್ರಾಯ.
ಓ ವಾಗದಿ ದೇವಿ, ಓ ವಾಗದಿ ದೇವಿ.
ಆಪರೇಷನ್ ಸಿಂಧೂರ್ ವಿಷಯವಾಗಿ ಮಹಿಳೆಯರು, ಪುರುಷರು ತಮ್ಮ ಅಭಿಪ್ರಾಯಗಳನ್ನು ತಿಳಿಸ್ತಾ ಇದ್ದಾರೆ. ಒಬ್ಬ ವಿದ್ಯಾರ್ಥಿನಿ ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಚೈತನ್ಯ.
ಏನು ಓದ್ತಾ ಇದ್ದೀರಾ?
ನಂದು ಇವಾಗ ಇಂಜಿನಿಯರಿಂಗ್ ಕಂಪ್ಲೀಟ್ ಆಗಿದೆ.
ಸರಿ, ಈಗ ಓದ್ತಾ ಓದ್ತಾನೆ ಇರ್ತೀರಾ, ಅದರ ಮಧ್ಯೆ ಓದಿನ ಕಡೆ ಗಮನ ಕೊಡ್ತಿರ್ತೀರ, ದೇಶದ ಕಡೆನೂ ಕೂಡ ಗಮನ ಕೊಡಬೇಕಾಗತ್ತೆ. ನಮ್ಮಲ್ಲಿ ಏನು ನಡೀತಾ ಇದೆ, ಪ್ರಚಲಿತ ವಿದ್ಯಮಾನಗಳ ಕಡೆ ಕೂಡ ನಿಮ್ಮ ಗಮನ ಹೋಗುತ್ತೆ. ವಿಶೇಷವಾಗಿ ಈ ಯುದ್ಧ ಅಂತ ಅನ್ನೋ ಸಂದರ್ಭಗಳಲ್ಲಿ, ಈಗೇನು ಮೊನ್ನೆ ಆಪರೇಷನ್ ಸಿಂಧೂರ್ ಆಯಿತು, ಆ ಸಂದರ್ಭಗಳಲ್ಲಂತೂ ಎಲ್ಲರೂ ಕೂಡ ಇದ್ರ ಕಡೆ ಗಮನ ಕೊಟ್ಟಿದ್ರು. ವಿದ್ಯಾರ್ಥಿಯಾಗಿ ಯುದ್ಧ ನಡೆಯುವ ಸಂದರ್ಭದಲ್ಲಿ ನಿಮ್ಮ ಆಲೋಚನೆ ಹೇಗಿರ್ತಿತ್ತು?
ನಮಗೆ ಹೆಂಗೆ ಅನಿಸ್ತಾಯಿತ್ತು ಅಂದರೆ, ಇವಾಗ ಫಸ್ಟ್ ಪೆಹಲ್ಗಾಮ್ ಅಟ್ಯಾಕ್ ಆಯ್ತಲ್ಲ, ಅವಾಗ ಎಷ್ಟೊಂದು ಜನ ಫೀಮೇಲ್ಸ್ನೆಲ್ಲ ವಿಡೋ ಮಾಡಿದ್ರು. Because ಅವ್ರ ಗಂಡಂದ್ರೆ ಎಲ್ಲ ಹಿಂದೂ ಆಗಿದ್ರು ಅನ್ನೋ ರೀಸನ್ಗೆನೆ ಮಾಡಿದ್ರು. ಸೊ ಏನನ್ಸುತ್ತೆ ಅಂದರೆ, ಈಗ ಟೆರರಿಸಮ್ನ ಎಂಡ್ ಮಾಡಬೇಕಂತ ಇಂಡಿಯಾದವರು ಆಪರೇಷನ್ ಸಿಂಧೂರ್ನ ಸ್ಟಾರ್ಟ್ ಮಾಡಿದ್ರು. ಬಟ್ ನನಗೇನಂತ ಅನಿಸುತ್ತೆ ಅಂದರೆ, ಟೆರರಿಸಮ್ನ ಕಂಪ್ಲೀಟಾಗಿ ಬ್ಯಾನ್ ಮಾಡೋದಲ್ಲದೆ ಪಿ ಒ ಕೆನ ಕಂಪ್ಲೀಟ್ಲಿ ನಮಗೆ ಮಾಡ್ಕೊಬೇಕು, ಸೊ that future ಕೂಡ ನಮಗೆ ಸೆಕ್ಯೂರ್ ಆಗಿರುತ್ತೆ. ಇಲ್ಲಾಂದರೆ ಅವ್ರು ಮತ್ತೆ ಯಾವಾಗ ಬೇಕಾದ್ರೂ ಅಟ್ಯಾಕ್ ಮಾಡ್ಬೋದು. ಸ್ಟಾಪ್ ಮಾಡಿದರು, but within four to five hours ಅವ್ರು ಮತ್ತೆ ನಮಗೆ ಡ್ರೋನ್ಸ್ನೆಲ್ಲ ಬಿಟ್ಟರು. ಅದೆಲ್ಲ ಇವರು ಅಲ್ಟಿಮೇಟಾಗಿ ಏನು ಮಾಡಬೇಕು ಅದನ್ನು ಮಾಡಬೇಕು ಇಂಡಿಯಾದವರು.
ಆ ದಿಶೆಯಲ್ಲಿ ಅನೇಕ ಕ್ರಮಗಳನ್ನು ದೊಡ್ಡ ಮಟ್ಟದಲ್ಲಿ ತೆಗೆದುಕೊಳ್ಳಾಗ್ತಾ ಇದೆ ಅಂತ ಅನ್ಬೋದು. ಯುವಕರು ಕೂಡ ಸೈನ್ಯಕ್ಕೆ ಸೇರುವಂಥ ಒಂದು ಅವಕಾಶಗಳು ಈಗ ಸಿಗ್ತಾ ಇವೆ.
ನಾವಿಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇದ್ದೀವಿ ಅಂತ ಅಂದರೆ ಅದಕ್ಕೆ ಅವರೇ ಕಾರಣ. ಪಾಪ ಅವ್ರ ಫ್ಯಾಮಿಲಿಯವರು ಯಾವಾಗಲೂ ಹೆದರ್ಕೊಂಡಿರ್ತಾರೆ, ಅವ್ರ ಮಗ ಅವ್ರ ಮಗಳು ಸೈನ್ಯದಲ್ಲಿ ಯುದ್ಧ ಮಾಡ್ತಾ ಇರ್ತಾರೆ. ಅದೆಲ್ಲ ಅವ್ರಿಗೆ ತುಂಬ ಪ್ರಾಬ್ಲಮ್ ಆಗ್ತಿದ್ರು ಕೂಡ, ಎಷ್ಟೇ ಪ್ರಾಬ್ಲಮ್ ಆದರೂ ಅವ್ರು ನಮ್ಮನ್ನ ಸೆಕ್ಯೂರ್ ಮಾಡ್ತಾ ಇದ್ದಾರೆ ಅಂದಾಗ ನಮ್ಮ ಗೌರ್ನಮೆಂಟ್ ಕೂಡ ಅವ್ರ ಸೆಕ್ಯೂರಿಟಿಗೆ ಏನು ಮಾಡಬೇಕು ಅದನ್ನು ಯೋಚನೆ ಮಾಡಬೇಕು. ಈ ಯುದ್ಧನ ಕಂಪ್ಲೀಟ್ ಮಾಡ್ಕೊಳ್ಳೋದು ಅಥವಾ ಏನು ಮಧ್ಯದಲ್ಲಿ ಇವಾಗ ಒಂದು ಒಪ್ಪಂದಕ್ಕೆ ಏನು ಬರಬೇಕು ಅಂತ ಅಂದ್ಕೊಂಡಿದ್ದಾರೆ ಅದನ್ನು ಫುಲ್ ಸೆಕ್ಯೂರ್ಡ್ ಆಗಿ ಮಾಡ್ಕೊಬೇಕು. ಮತ್ತೆ ಮತ್ತೆ ಅವರು ಎಷ್ಟೇ ಹೇಳಿದ್ರು ಅವರಂತೂ ಮಾಡೇ ಮಾಡ್ತಾರೆ. ಬಟ್ ಇವಾಗೆಲ್ಲ ಕೇಳೋದಿಲ್ಲ, ಟೆರರಿಸಮ್ ಅಂತೂ ಅವ್ರು ನಿಲ್ಸೋದಿಲ್ಲ. ಅವ್ರ ಗೌರ್ನಮೆಂಟ್ ಕೂಡ ಅವರಿಗೆ ಟೆರರಿಸ್ಟ್ಗೆ ಸಪೋರ್ಟ್ ಮಾಡುತ್ತೆ.
ಸದ್ಯಕ್ಕೆ ಶಾಂತಿ ಅಂತ ಅನ್ನೋದು ಎಲ್ರಿಗೂ ಬೇಕಾಗಿದೆ. ಇಡೀ ದೇಶಕ್ಕೆ ಬೇರೆ ಬೇರೆ ಸಮಸ್ಯೆಗಳ ಕಡೆ ನಾವು ಗಮನ ಹರಿಸಬೇಕಾಗಿದೆ. ಮತ್ತು ಟೆರರಿಸಮ್ ಅಫ್ಕೋರ್ಸ್ ಬಹಳ ಮುಖ್ಯವಾದ ಸಮಸ್ಯೆ ಅಂತ ನಾವು ಆ ಗಡಿ ಪ್ರದೇಶದಲ್ಲಿ ನಾವು ಹೇಳ್ತೀವಿ. ಬಟ್ ಆ ದೇಶ ಅಭಿವೃದ್ಧಿ ಅಡೆಗೆ ಸಾಗಬೇಕಂದಾಗ ಎಲ್ಲರ ಶ್ರಮ ಬಹಳ ಮುಖ್ಯ ಆಗುತ್ತೆ. ಎಲ್ಲರೂ ಸೇರಿ ದುಡ್ದಾಗನೇ ನಮ್ಮ ದೇಶ ಅಭಿವೃದ್ಧಿ ಅಡೆಗೆ ಸಾಗುತ್ತೆ. ಹಾಗಾಗಿ ರಕ್ಷಣಾ ಕ್ಷೇತ್ರಗಳಲ್ಲಿ ಸಾಕಷ್ಟು ಖರ್ಚು ವೆಚ್ಚಗಳನ್ನು ಮಾಡಿ ರಕ್ಷಣೆಯ ಕ್ಷೇತ್ರ ಕಡೆನೂ ಗಮನನೂ ಕೊಡ್ತಾ ಇದ್ದೀವಿ ನಾವು. ಆಮೇಲೆ ಮುಂಬರುವ ದಿನಗಳಲ್ಲಿ ರಕ್ಷಣಾ ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಹಣಕಾಸನ್ನು ನಾವು ಇಡ್ತೀವಿ ಅಂತೇಳಿ ರಕ್ಷಣಾ ಸಚಿವರು ಕೂಡ ಇತ್ತೀಚೆಗೆ ಹೇಳಿದರು. ಹಾಗಾಗಿ ರಕ್ಷಣೆ ಅಂತ ಅನ್ನೋದು ಕೆಲವು ದೇಶಗಳಿಗೆ ಅದು ಬಹಳ ಮುಖ್ಯವಾದ ಬಜೆಟ್ ಆಗಿರ್ತದೆ. ನಮಗೆ ಬೇರೆ ಬೇರೆ ಕ್ಷೇತ್ರಗಳ ಕ್ಷೇತ್ರಗಳಲ್ಲಿ ಸಾಕಷ್ಟು ಸಾಧನೆ ಮಾಡಬೇಕು ಅಂತ ಅನ್ನೋದು ನಮ್ಮ ಬಜೆಟ್ನಲ್ಲಿ ಹೆಚ್ಚಿನ ಹಣವನ್ನು ತೆಗೆದಿರಿಸ್ತಾ ಇದ್ದೇವೆ ನಾವು. ಹಾಗಾಗಿ ಈ ಮಾತುಕತೆ ಮೂಲಕವೇ ನಾವು ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಹೇಳ್ತೀವಿ. ವಿದ್ಯಾರ್ಥಿ ಆಗಿದ್ದಾಗ ಈಗ ಓದಿನ ಹಂತದಲ್ಲಿ ನೀವು ಇಂಜಿನಿಯರಿಂಗ್ ಓದ್ತಾ ಇದ್ದೀರಿ, ನೀವು ಬೇರೆ ಬೇರೆ ಆರ್ಥಿಕ ವಿಷಯಗಳಲ್ಲಿ ಅಥವಾ ನಮ್ಮ ರಕ್ಷಣೆ ವಿಷಯದಲ್ಲಿ ಓದಲ್ಲ, ನೀವು ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಆಗುವ ಅಭಿವೃದ್ಧಿಗಳ ಬಗ್ಗೆ ಓದ್ತೀರಿ. ಈಗ ಶಸ್ತ್ರಾಸ್ತ್ರಗಳು, ದ್ರೋಣು ಇತ್ಯಾದಿಗಳು ಇವೆಲ್ಲ ಇಂಜಿನಿಯರಿಂಗ್ ಸಂಬಂಧಪಟ್ಟ ಹಾಗೆ ಅಭಿವೃದ್ಧಿ ಹೇಗೆ ಆಗಬೇಕು ಅಂತೀರಿ? ಮುನ್ ಮುಂಬರುವ ದಿನಗಳಲ್ಲಿ ಯುದ್ಧ ಏನಾರು ಆದರೆ ನಾವು ಎಷ್ಟು ಸಶಕ್ತರಾಗ್ಬೋ ಆಗ್ಬೋದು?
ಈಗಾಗಲೇ ಆಲ್ರೆಡಿ ಬ್ರಹ್ಮೋಸ್ ಅದು ನಮ್ಮ ಹತ್ರ ಹದಿನಾಲ್ಕು ಸಾವಿರ ಕ್ಷಿಪಣಿಗಳಿದ್ದಾವೆ. ಪ್ಲಸ್ ಇವಾಗ ಮತ್ತೆ ಒಂದು ಹೊಸದು ಕೂಡ ಓಪನ್ ಮಾಡಿದ್ದಾರೆ ಬ್ರಹ್ಮೋಸ್ನ ಪ್ರಿಪೇರ್ ಮಾಡೋದಕ್ಕೆ. ಸೊ ಅವ್ರು ಅದಕ್ಕೂ ಹೆದರ್ಕೊಂಡಿದ್ದಾರೆ. ಬಟ್ ಆದ್ರೂ ಅವರು ಕಂಪ್ಲೀಟ್ಲಿ ನಿಲ್ಲಿಸ್ತಾ ಇಲ್ಲ. ಇವಾಗ ಯುದ್ಧ ಅಂದರೆ ಎರಡೂ ಕಡೆನೂ ಡ್ಯಾಮೇಜ್ ಆಗುತ್ತೆ ಫಿನಾನ್ಷಿಯಲಿ, ಮತ್ತು ಎಲ್ಲರೂ ಸಾಯ್ತಾರೆ. ಯುದ್ಧ ಅಂದಮೇಲೆ ಅವ್ರು ಮಾತ್ರ ಸಾಯ್ತಾರೆ, ನಾವು ಸಾಯಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ಇವಾಗ ನಮ್ಮ soldiers ನು ನಾವು ಕಾಪಾಡ್ಕೊಬೇಕು ಅನ್ನೋ ಕಾರಣಕ್ಕೆ ಯುದ್ಧ ನಿಲ್ಸಿದ್ದು ಸರಿನೇ ಇತ್ತು. ಬಟ್ ಆದರೆ ಅವ್ರು ಅದಕ್ಕೆ ಬದ್ಧವಾಗಿಲ್ಲ. ಅವರು ಎಲ್ಲನೂ ಏನು ಒಪ್ಪಂದ ಮಾಡ್ಕೊಂಡಿರ್ತಾರೆ ಅದನ್ನು ಮುರಿತಾ ಇದ್ದಾರೆ ಅಂತ ಅಂದಮೇಲೆ ನಾವು ಅದನ್ನು ಬರೀ ಡೆಸ್ಟ್ರಾಯ್ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ, ನಾವು ಫರ್ದರ್ ಆನ್ಸರ್ ಮಾಡಬೇಕು. ಇಲ್ಲಾಂದರೆ ನಮ್ಮ ಸೈನಿಕರಿಗೂ ತುಂಬ ಪ್ರಾಬ್ಲಮ್ ಆಗುತ್ತೆ.
ದೇಶದ ಬಗ್ಗೆ ಇಷ್ಟೆಲ್ಲ ಮಾಹಿತಿ ತಗೊಂಡು ಆ ಸ್ಪಷ್ಟವಾದಂಥ ನಿಖರವಾದಂಥ ಒಂದು ಅಭಿಪ್ರಾಯವನ್ನು ಕೊಡೋದನ್ನು ನಮ್ಮೆಲ್ಲ ಉಳಿದ ಯುವ ಮಿತ್ರರು ಕೂಡ ಇಟ್ಕೊಳ್ಬೇಕಾಗತ್ತೆ.
ನಮ್ಮ ಯುದ್ಧ ಏನಿದ್ರು ಟೆರರಿಸಮ್ ವಿರುದ್ಧ ಅಷ್ಟೇ. ಜೈ ಹಿಂದ್.
ದೇಶಕ್ಕಾಗಿ ನಾವು ಜನಾಭಿಪ್ರಾಯ ಕೇಳಿದಿರಿ. ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್. ಇದು ಬೆಂಗಳೂರು akashavani ಕೇಂದ್ರದ ಕೊಡುಗೆ.